ಸಂತಪರ ಅಂದ್ರೆ ಸಂತರ ಮೇಲೆ ಅಭಂಗಗಳನ್ನು ಅನ್ನೋದು. ವಾಸ್ತವಿಕವಾಗಿ ವಾರ್ಕರಿ ಮತ್ತು ಇಂಚಗೇರಿ ಇವೆರಡು ಸಂಪ್ರದಾಯಗಳು ಒಂದಕ್ಕೊಂದು ಅಷ್ಟೇ ಏನಪ್ಪ ಅಂದ್ರೆ ಏನಪ್ಪ ಹೊಂದಾಣಿಕೆಯಿಂದ ನಡೆದದ. ಯಾಕಂದ್ರೆ ನಮ್ಮೆಲ್ಲ ಭಜನೆಗಳು ಮರಾಠಿ ಒಳಗಿರೋದ್ರಿಂದ ಸಂತರ ಒಂದು ಗುಣಗಾನ ಮಾಡೋದು ಅಂತ ಹೇಳಿ ನಮ್ಮ ಮಹಾರಾಜರು ಈ ಪದ್ಧತಿಯನ್ನು ಹಾಕಿಕೊಟ್ರು. ಬಹಳ ಸಂತೋಷ ಅನ್ನಿಸ್ತದ. ಯಾಕಂದ್ರೆ ಈ ಸದ್ಗುರು ಸಮರ್ಥ ಗಣಪತರಾವ್ ಮಹಾರಾಜರು ಮತ್ತು ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಸಮಕಾಲೀನ ಆತ್ಮ ಸಾಕ್ಷಾತ್ಕಾರಿ ಸದ್ಗುರು. ಎಷ್ಟೊಂದು ಇವರಿಬ್ಬರಂತಲ್ಲಿ ಒಂದು ಅನ್ಯೋನ್ಯತೆ ಇತ್ತಂದ್ರೆ, ನಮ್ಮ ಮಹಾರಾಜರು ರಂಗರಾವ್ ಮಹಾರಾಜರು ಹತ್ತೊಂಬತ್ತು ನೂರ ಎಪ್ಪತ್ತೈದರೊಳಗೆ ನಿರ್ಯಾಣ ಆದ್ಮೇಲೆ ಅಲ್ಲಿ ಉಪದೇಶ ಕೊಡುವಂತಹದ್ದು ಅಲ್ಲಿ ಯಾವುದೋ ಒಂದು ಇದು ನಡೀಲಿಲ್ಲ. ಹೆಂಗಪ್ಪ ಅಂತಂದ್ರೆ ಏನು ನಮ್ಮ ಮಂದಿಗೆ ಏನು ವಿಶೇಷ ಅದರಿಂದ ಏನು ಇದು ಅನಿಸ್ಲಿಲ್ಲ. ಅವರಂದ್ರು ಗಣಪತರಾವ್ ಮಹಾರಾಜರಂತ ಉಪದೇಶ ತಗೊಂಡ್ಬಿಡೋದು ಅಂತೇಳಿ ಸದ್ಗುರು ಸಮರ್ಥ ಗಣಪತರಾವ್ ಮಹಾರಾಜರಂತೇಳಿ ನಮ್ಮ ಬಹಳಷ್ಟು ಮಂದಿ. ಅಷ್ಟೇ ಯಾಕೆ, ನಮ್ಮ ಮನೆಯೊಳಗೆ ನಮ್ಮ ಮನೆ ನಮ್ಮ ತಂಗಿ.